ಗ್ರಾಮದ ಅಭಿವೃದ್ಧಿಗಾಗಿ ಭಿಕ್ಷೆ ಬೇಡಲು ಸಿದ್ಧ. ಗ್ರಾಮದ ಸ್ವಚ್ಛತೆಯ ಕುರಿತು ಗಮನ ಹರಿಸದ ರಾಜಘಟ್ಟ ಪಂಚಾಯಿತಿಯ ವಿರುದ್ಧ ಗ್ರಾಮಸ್ಥರ ಆಕ್ರೋಶ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ರಾಜಘಟ್ಟ ಪಂಚಾಯಿತಿಯಲ್ಲಿ ಚರಂಡಿಗಳು ಕಸದಿಂದ ತುಂಬಿದ್ದು, ಪಂಚಾಯಿತಿಯ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಗ್ರಾಮದ ಸ್ವಚ್ಛತೆ ಕುರಿತಂತೆ ಸ್ಪಂದಿಸದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಪಂಚಾಯಿತಿ ಸಿಬ್ಬಂದಿಗಳ ವಿರುದ್ಧ ಸ್ಥಳೀಯ ಯುವಕರು, ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗ್ರಾಮದ ಮುಖ್ಯ ರಸ್ತೆಯಲ್ಲಿ ತಮಟೆ ಬಾರಿಸುವ ಮೂಲಕ ಜನಜಾಗೃತಿ ಮೂಡಿಸಿ ಗ್ರಾಮದಲ್ಲಿ ಸ್ವಚ್ಛತೆ ಕಾಪಾಡುವಂತೆ ಹಾಗೂ ಆರೋಗ್ಯಕರ ವಾತಾವರಣ ನಿರ್ಮಾಣ ಮಾಡುವಂತೆ ಪಂಚಾಯಿತಿ ಅಧಿಕಾರಿಗಳನ್ನು ಒತ್ತಾಯಿಸಲಾಯಿತು. ರಾಜಘಟ್ಟ ಗ್ರಾಮದ ದಲಿತ ಕಾಲೋನಿಗಳು ಸೇರಿದಂತೆ ಗ್ರಾಮದ ಸ್ವಚ್ಛತೆ ಕಾಣೆಯಾಗಿದೆ. ಗ್ರಾಮದ ಅಭಿವೃದ್ಧಿ ಕುರಿತು ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆಯಿಂದ ಗ್ರಾಮಸ್ಥರು ನರಳುವಂತಾಗಿದೆ. ಸ್ವಚ್ಛತೆ ಕುರಿತು ಪ್ರಶ್ನಿಸುವ ಗ್ರಾಮಸ್ಥರಿಗೆ ಸ್ಪಂದಿಸದ ಪಂಚಾಯಿತಿ ನಮಗೆ ಬೇಕಿಲ್ಲ. ಗುರುವಾರದವರೆಗೂ ಕಾಲಾವಕಾಶ ನೀಡುತ್ತಿದ್ದು, ಸಮಸ್ಯೆ ಬಗೆಹರಿಸದ ಪಕ್ಷದಲ್ಲಿ ಗ್ರಾಮದ ಮಹಿಳೆಯರು, ಮಕ್ಕಳನ್ನ ಒಳಗೊಂಡಂತೆ ಸರ್ವ ಗ್ರಾಮಸ್ಥರಿಂದ ಪಂಚಾಯಿತಿಗೆ ಮುತ್ತಿಗೆ ಹಾಕಲಾಗುವುದು. ಗ್ರಾಮದ ಅಭಿವೃದ್ಧಿಗೆ ಹಣದ ಕೊರತೆ ಇದ್ದರೆ ಗ್ರಾಮದ ಯುವಕರು ಗ್ರಾಮದ ಒಳಿತಿಗಾಗಿ ಭಿಕ್ಷೆ ಬೇಡಿ ಹಣ ನೀಡಲು ಸಿದ್ಧರಿದ್ದೇವೆಂದು ಸ್ಥಳೀಯ ರಾಜಘಟ್ಟ ಗಣೇಶ್ ತಿಳಿಸಿದರು.
ಚರಂಡಿಗಳನ್ನ ಕ್ಲೀನ್ ಮಾಡಿಕೊಡೋಕ್ಕೆ ಇವ್ರ ಕೈಯಲ್ಲಿ ಆಗ್ತಾಯಿಲ್ಲ. ನಮ್ಮ ಪಂಚಾಯತಿಗೆ ಕೇಳಿದ್ರೆ ನಮ್ಮಲ್ಲಿ ದುಡ್ಡಿಲ್ಲ ಅಂತ ಒಂದು ರೀಸನ್ ಕೊಡ್ತಾರೆ, ಅಥವಾ ನಾವು 6 ತಿಂಗಳಿಗೆ ಒಂದು ಸತಿ ಮಾಡಿಸೋದು ಅಂತ ಹೇಳ್ತಾರೆ. ಕೇಳಿ ಇವತ್ತೂ ಎಲ್ಲ ಕಡೆ ನೋಡ್ಕೊಂಬಂದಿದ್ದೀವಿ. ಪಂಚಾಯಿತಿಯವರು ಮಾಡಿರೋಂಥ ಸ್ವಚ್ಛತೆ ಕಾರ್ಯ ಹೇಳೋದು ಬೇಡ, ಕಣ್ಣಲ್ಲಿ ಕಾಣೋ ಅಂಥ ಕೆಲಸ. ಕೆಲಸ ಮಾತಾಡಬೇಕು ಅಂತಾರೆ. ಆ ಕೆಲಸ ಚೆನ್ನಾಗಿ ಮಾತಾಡ್ತಾಯಿದೆ. ನಮ್ಮೂರಲ್ಲಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಈ ಸ್ವಚ್ಛತೆ ಇನ್ಯಾವ ಊರಲ್ಲೂ ಇಲ್ಲ ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಸರ್, ಮುಖ ಎತ್ಕೊಂಡು ಓಡಾಡೋಕ್ಕಾಗಲ್ಲ ಸರ್. ಹೆಣ್ಮಕ್ಳು ಹೆಂಗೆ ಓಡಾಡ್ತಾರೆ ಸರ್? ಕೊಚ್ಚೆ ಒಳಗಡೆ ಬದುಕ್ತಾ ಇದ್ದಾರೆ ಜೀವನ. ಈ ಕೊಚ್ಚೆ ಒಳಗಡೆಯಿಂದ ಬದುಕಬೇಕು ಅಂದರೆ ಎಷ್ಟು ಕಷ್ಟ ಅಂತ ಅವರು ಪಂಚಾಯತಿಲಿ ಕೂತಿದ್ದಾರಲ್ಲ, ಪರ್ಫ್ಯೂಮ್ ಹೊಡ್ಕೊಂಡು ಬಂದು ಇಲ್ಲಿ ಕೂತ್ಕೊಂಡ್ಲಿ. ಇಲ್ಲಿವರೆಗೂ ಒಬ್ಬ ಅಧಿಕಾರಿ ಬರಲ್ಲ ಸರ್. ಪಂಚಾಯತಿ ಅಧಿಕಾರಿ ಅಂದರೆ PDO ಅಂದರೆ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಅಂತ. ಆ ಪದಕ್ಕೆ ಅರ್ಥನೂ ಗೊತ್ತಿಲ್ಲ ಅವ್ರಿಗೆಲ್ಲ. ಬಂದಿಲ್ಲ ಒಂದು ಸತಿ ನೋಡಲಿ, ಯಾವ ಥರ ಬದುಕ್ತಾ ಇದ್ದಾರೆ, ಏನು ಇವ್ರ ಕಷ್ಟ ಏನು ಅಂತ ಒಂದು ಸತಿ ಬಂದು ಗಮನಿಸ್ಲಿ. ಮೋರಿಗಳು ನೋಡಿದ್ರೆ ಮೋರಿಯಿಂದ ಆಚೆ ಬಂದು ನೀರು ನಿಂತೈತೆ, ಇದ್ರೊಳಗಡೆ ಓಡಾಡ್ತಾವ್ರ ಮಕ್ಕಳು. ಇವತ್ತೊಂದು ಹೊಸಕೋಟೆ ಗ್ರಾಮದಲ್ಲಿ, ತಾಲೂಕಿನ ಒಂದು ಗ್ರಾಮದಲ್ಲಿ ಇವತ್ತು ಡೆಂಗ್ಯೂ ಬಂದು ಗ್ರಾಮದ ಜನ ಹೊರಗಡೆ ಬರ್ತಾಯಿಲ್ಲ. ನಾವೆಲ್ಲ ನಿಮ್ಮ ಮಾಧ್ಯಮ ಮಿತ್ರರು ನಾವು ತೋರಿಸಿರೋದಕ್ಕೆ ನಾವೆಲ್ಲ ನೋಡಿದ್ದೀವಿ, ನಾವು ಎಚ್ಚೆತ್ಕೊಂಡಿದ್ದೀವಿ. ನಮ್ಮ ಗ್ರಾಮ ಆ ಥರ ಆಗೋದು ಬೇಡ ಅನ್ನೋ ಉದ್ದೇಶಕ್ಕೆ ನಾವು ಯುವಕರೆಲ್ಲ ಒಂದಾಗಿದ್ದೀವಿ. ನಮಗೆ ಸ್ವಚ್ಛತೆ ಬೇಕು ಸರ್. ಈ ಸ್ವಚ್ಛತೆ ಅವ್ರ ಕೈಯಲ್ಲಿ ಮಾಡ್ಕೊಡೋಕ್ಕಾಗಲ್ವಾ? ಪಂಚಾಯತಿ ಬೇಕಾಗಿಲ್ಲ.
ಇವತ್ತು ಮಕ್ಕಳಿಗೆ ಏನಾದರೂ ಡೆಂಗ್ಯೂ ಒಂದೇ ಒಂದು ಪಾಸಿಟಿವ್ ನಮ್ಮ ಗ್ರಾಮದಲ್ಲಿ ಏನಾದರೂ ಬಂದರೆ ನಾವಂತೂ ಪಂಚಾಯತಿಯವ್ರನ್ನ ಸುಮ್ಮನೆ ಬಿಡಲ್ಲ ಸರ್, ಅಧಿಕಾರಿಗಳನ್ನ. ನಮಗೆ ಬೇಕಾಗಿಲ್ಲ ಇವರು ಸ್ವಚ್ಛತೆ.
ಗ್ರಾಮದ ಮಹಿಳೆಯರು ಮಾತನಾಡಿ, ಗ್ರಾಮದ ಚರಂಡಿಗಳು ಕಸದ ರಾಶಿಯಿಂದ ತುಂಬಿವೆ. ಕೊಳಚೆ ನೀರು ಮನೆ ಮುಂದೆ ನಿಂತಿದ್ದು ಆರೋಗ್ಯ ಸಮಸ್ಯೆ ಎದುರಾಗಬಹುದೆಂಬ ಭಯದಲ್ಲಿ ಜೀವನ ಸಾಗಿಸುವಂತಾಗಿದೆ. ಹಲವು ಗ್ರಾಮಸ್ಥರಿಗೆ ಆರೋಗ್ಯದ ಸಮಸ್ಯೆಗಳು ಕಾಣಿಸಿಕೊಂಡಿವೆ. ನಿಂತ ನೀರಿನಿಂದ ಬರುವ ದುರ್ವಾಸನೆಯಿಂದ ಮನೆಯಲ್ಲಿ ವಾಸಿಸಲು ಕಷ್ಟವಾಗಿದೆ. ಪಂಚಾಯಿತಿ ಅಧಿಕಾರಿಗಳು ಕೂಡಲೇ ಸರಿಪಡಿಸಿ ಗ್ರಾಮದಲ್ಲಿ ಸ್ವಚ್ಛತೆ ಕಾಪಾಡಬೇಕೆಂದು ತಿಳಿಸಿದರು.
ಇವರಾದ್ರೂ ಆಗ್ಬೋದು, ಅವರಾದ್ರೂ ಆಗಿರ್ಬೋದು, ಕೇಳಿದ್ರೆ ಮಾತ್ರ ಅರ್ಜಿ ಕೊಡ್ರಮ್ಮ, ನಾವು ಮಾಡ್ತೀವಿ. ನಮಗೇನು ಬೇಡ ಸರ್, ಅಟ್ಲೀಸ್ಟ್ ನೀರು ಹೋಗಂಗೆ ಮಾಡ್ರಿ ನೀವು ಸಾಕು. ನಮಗೂ ಸಣ್ಣ ಮಕ್ಳವೆ, ಚಿಕ್ಕ ಮಕ್ಳವೆ, ಮೂರು ಮೂರು ದಿನಕ್ಕೂ ನಾವು ಮಕ್ಕಳು ಎತ್ಕೊಂಡು ಆಸ್ಪತ್ರೆಗೂ ಮನೆಗೂ ಅಲಿಯೋಕ್ಕಾಗಲ್ಲ. ನಾವು ಒಂದೇ ಸಮಯ ಇರಲ್ಲ ಮನೆಯಲ್ಲಿ, ಏನಾಗುತ್ತೋ ಏನೋ ಗೊತ್ತಿಲ್ಲ. ಒಟ್ನ ನಮಗೆ ಕ್ಲೀನ್ ಮಾಡಿಸ್ಕೊಡ್ರಿ, ನಾವು ಅದೇ ಕೇಳೋದು. ಗಿಡ ಗಂಟೆಗಳೆಲ್ಲ ಇರ್ತವೆ, ಹಾವಾದ್ರೂ ಬರ್ಬೋದು, ಚೇಳಾದ್ರೂ ಬರ್ಬೋದು. ನಾವು ಇಲ್ದಿದ್ದ ಟೈಮಾಗೆ ಹುಡುಗರು ಬಾಲಾದ್ರೂ ಆಡ್ತಾ ಇರ್ತಾರೆ, ಏನಾದರೂ ಆಡ್ತಾರೆ. ಗಿಡ ಕೈ ಇಕ್ಕಿದ್ರೆ ಏನಾನ ಬಂದು ಕಚ್ಚುತ್ತು.
ಹಂಗೆ ಐತೆ, ಏನು ಸೌಲಭ್ಯ ಮಾಡಲ್ಲ, ಬರೀ ಸ್ಮೆಲ್ ಬತ್ತೈತೆ. ಮಕ್ಳಿಗೆ ಸೊಳ್ಳೆ ಕೂತ್ಕೊಂಡು ಜ್ವರ ಬಂದವೆ. ನಾವು ಮೂರು ಮೂರು ದಿವ್ಸಕ್ಕೆ ಹಾಸ್ಪಿಟ್ಲಿಗೆ ಹೋಗ್ತಾ ಇರಬೇಕು. ನಾವು ಕೇಳಕ್ಕೆ ಹೋದರೆ ಅರ್ಜಿ ಬರ್ದಾಕು ಅಂತಾರೆ, ಅರ್ಜಿ ಬರ್ದಿದ್ದೆಲ್ಲ ಡಸ್ಟ್ಬಿನ್ಗೆ ಹಾಕ್ತಾರೆ. ಏನು ಕೆಲಸ ಮಾಡಲ್ಲ. ಬಂದು ಏನಾನ ಬಂದು ಮಾಡಿದ್ರೆ ನಮ್ಮ ಕೈಯಿಂದ ಹಾಕಿ ಮಾಡೋಣ, ನಾ ಏನು ಬರಲ್ಲ ಸೌಲಭ್ಯ ಅಂತಾರೆ. ಪಂಚಾಯತಿ ಒಳಗೆ ಕೇಳಿದ್ರೆ ಬೀಚಿಂಗ್ ಪೌಡ್ರು ಹಾಕಲ್ಲ, ಔಷಧಿ ಹೊಡೀರಿ ಅಂದ್ರೆ ಅದು ಹಾಕಲ್ಲ, ಏನೂ ಮಾಡಲ್ಲ.
ಮೋರಿ ಕ್ಲೀನ್ ಮಾಡ್ತಾರೆ, ಅರ್ಧ ಎತ್ತುತ್ತಾರೆ, ಅರ್ಧ ಎತ್ತಲ್ಲ, ಇನ್ನು ಅರ್ಧ ನೋಡಿದ್ರೆ ಅದರಲ್ಲೇ ಇರುತ್ತೆ ಮೋರಿ.
ಮೋರಿ ಕ್ಲೀನ್ ಮಾಡ್ತಾರೆ, ಅರ್ಧ ಎತ್ತುತ್ತಾರೆ, ಅರ್ಧ ಎತ್ತಲ್ಲ. ಏನಾನ ಕೇಳಕ್ಕೆ ಹೋದರೆ ಜಗಳಕ್ಕೆ ಬರ್ತಾರೆ, ಅದೇ ಸ್ಕೇಡಿಕ್ ಅಂತಾರೆ.
ಮತ್ತಿನ್ನೇನು ಕ್ಲೀನ್ ಮಾಡಬೇಕು ಬಂದವರು ಕೇಳಿದ್ರೆ ಇದೆ ಅದು ಇದು ಅಂತಂತ ಹೇಳ್ತಾರೆ.
ಪಂಚಾಯತಿ ಒಳಗೆ ಹೋದರೆ ಮಾತಾಡಲ್ಲ, ಏನು ಕೇಳಲ್ಲ, ಏನು ಕೇಳಲ್ಲ, ಏನು ವಿಚಾರಣೆ ಮಾಡಲ್ಲ, ನಮ್ಮನ್ನು ಏನು ಕೇಳಲ್ಲ ಪಂಚಾಯತಿ ಒಳಗೆ ಹೋದರೆ.
ಈ ಸಂದರ್ಭದಲ್ಲಿ ಸ್ಥಳೀಯ ಗ್ರಾಮಸ್ಥರಾದ ಪ್ರಮೋದ್, ವೇಣು, ಸಾಗರ್, ಆನಂದ್, ಪ್ರವೀಣ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಹರೀಶ್ ದೊಡ್ಡಬಳ್ಳಾಪುರ, Chamundi news.